ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಈ ರೀತಿ ಗೌರಿ ಬಳೆಯನ್ನು, ಕಲರ್ಫುಲ್ ಬಳೆಗಳನ್ನು ಉಪಯೋಗಿಸ್ಕೊಂಡು ಹಾರವನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಇವಾಗೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಹಾರವನ್ನು ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ವೈಟ್ ಕಲರ್ ದಾರವನ್ನು ತಗೊಂಡಿದ್ದೀನಿ. ಈಗ ಈ ಹೀಗೆ ಒಂದು ಬಳೆಯನ್ನು ಇದ್ರ ಒಳಗಡೆ ಹಾಕಿಬಿಟ್ಟು ನೋಡಿ, ಎರಡು ಎಳೆ ತೊಗೊಂಡಿದ್ದೀನಿ. ಎರಡು ಎಳೆನೂ ಸೇರಿಸ್ಬಿಟ್ಟು ಫಸ್ಟು ಒಂದು ನಾಟನ್ನು ಹಾಕ್ಕೋತಾ ಇದ್ದೀನಿ ಹೀಗೆ. ನಂತರ ಈ ರೀತಿ ಇಟ್ಕೊಂಡ್ಬಿಟ್ಟು ಇನ್ನೊಂದು ಬಳೆಯನ್ನು ಹಾಕ್ತಾಯಿದ್ದೀನಿ. ಈ ಎರಡು ಎಳೆ ಗ್ಯಾಪ್ ಇರತ್ತಲ್ಲ, ಅದ್ರ ಒಳಗಡೆ ಈ ದಾರವನ್ನು ಹೀಗೆ ಹಾಕಬೇಕು. ನಂತರ ಟೈಟಾಗಿ ಹೀಗೆ ಎಳ್ಕೋಬೇಕು. ಬಳೆ ಹೀಗೆ ಬರಬೇಕು ಮೇಲ್ಗಡೆ. ನೋಡಿ, ಹೀಗಿರತ್ತಲ್ಲ ಬಳೆ, ಅದನ್ನು ಹೀಗಿಟ್ಕೋಬೇಕು. ನಂತರ ಮತ್ತೊಂದು ಬಳೆಯನ್ನು ಹಾಕ್ತಾಯಿದ್ದೀನಿ. ಹೀಗೆ ಹಾಕಿಬಿಟ್ಟು ಈ ಗ್ಯಾಪಲ್ಲಿ ನೋಡಿ ಹೀಗೆ ಈ ದಾರವನ್ನು ತಂದು ಹೀಗೆ ಹೊರಗಡೆ ತಗೋಬೇಕು. ಈ ಬಳೆಯ ಮಧ್ಯದಲ್ಲಿ ಗ್ಯಾಪ್ ಬರುತ್ತೆ. ನಂತರ ನೋಡಿ, ಈ ಬಳೆಯನ್ನು ಹೀಗೆ ಇಟ್ಕೋತಾ ಇದ್ದೀನಿ. ಅಂದರೆ ಹಿಂದಿನ ಬಳೆಯ ಮೇಲ್ಗಡೆ ಈ ಬಳೆ ಹೀಗೆ ಬರಬೇಕು.
ನೋಡಿ, ಈ ರೀತಿ ಬರುತ್ತೆ. ಇದೇ ಥರವಾಗಿ ನಾನು ಇದಿಷ್ಟು ಬಳೆಗಳಲ್ಲಿ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ನನ್ನ ಈ ರೀತಿ ಬರುತ್ತೆ. ನಂತರ ಹಸಿರು ಬಳೆಯನ್ನು ಹಾಕ್ತಾಯಿದ್ದೀನಿ. ಸೇಮ್ ಅದೇ ರೀತಿಯಲ್ಲಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಗ್ರೀನ್ ಬಳೆ ಪೂರ್ತಿ ಆಯಿತು. ನೆಕ್ಸ್ಟು ಮತ್ತು ಈ ಕಲರ್ ಬಳೆಯನ್ನು ಹಾಕ್ತಾಯಿದ್ದೀನಿ. ಚಿಕ್ಕ ಮಕ್ಕಳಿಗೆ ಕೊಟ್ಟರು ಸಹ ಮಾಡ್ಕೊಂಡು ಹೋಗ್ಬಿಡ್ತಾರೆ ಇದನ್ನು. ತುಂಬಾ ಸುಲಭವಾಗಿ ಮಾಡುವಂಥದ್ದು. ಈ ರೀತಿ ಒಂದು ಇದು ಒಂದು ಕುಚ್ಚಿನ ಲೆಕ್ಕದಲ್ಲಿ ಸಿಗುತ್ತೆ. ಇದಿಷ್ಟು ಕಲರ್ನು ಸೇರಿಸ್ಬಿಟ್ಟು ಒಂದು ಗುಚ್ಚು ಮಾಡಿರ್ತಾರೆ. ಅದಕ್ಕೆ ಸಿಕ್ಸ್ಟಿ ರುಪೀಸ್ ಇರುತ್ತೆ ಒಂದು ಗುಚ್ಚಿಗೆ. ಒಂದು ಗುಚ್ಚು ತೊಗೊಂಡ್ಬಿಟ್ರೆ ಸಾಕಾಗತ್ತೆ ಬಳೆ. ತುಂಬ ಉದ್ದ ಹಾರ ಬೇಕು ಅಂದರೆ ಎರಡು ಗುಚ್ಚು ಬೇಕಾಗತ್ತೆ.
ಇವಾಗ ನೋಡಿ, ಕೊನೆಯ ಬಳೆಯನ್ನು ಹಾಕಿಬಿಟ್ಟು ಇದಕ್ಕೆ ಹೀಗೆ ನಾಟನ್ನು ಹಾಕ್ತಾಯಿದ್ದೀನಿ. ಹೀಗೆ ನಾಟ್ ಹಾಕೋದ್ರಿಂದ ಬಿಚ್ಕೊಳ್ಳೋದಿಲ್ಲ. ಈಗ ಈ ದಾರ ಇದನ್ನು ಸೇರಿಸ್ಬಿಟ್ಟು ನಾಟನ್ನು ಹಾಕ್ಕೋತಾ ಇದ್ದೀನಿ. ನಂತರ ಎಕ್ಸ್ಟ್ರಾ ದಾರವನ್ನು ಕಟ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ಸುಂದರವಾಗಿರುವಂತಹ ಕಲರ್ಫುಲ್ಲಾಗಿರೋ ಗೌರಿ ಬಳೆಯ ಹಾರ ರೆಡಿಯಾಗಿದೆ. ನೋಡಿ, ಇನ್ನೂ ಉದ್ದ ಬೇಕು ಅಂತ ಅಂದರೆ ನಾನು ಆವಾಗ ಹೇಳಿದಾಗೆ ಇನ್ನೊಂದು ಗುಚ್ಚು ಬಳೆಯನ್ನು ಎಕ್ಸ್ಟ್ರಾ ತಗೋಬೇಕಾಗತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇದೇ ರೀತಿಯಲ್ಲಿ ನಿಮಗೆ ಕಪ್ಪು ಗೌರಿ ಬಳೆನೂ ಸಹ ಸಿಗತ್ತೆ, ಅದನ್ನು ಸಹ ತಗೊಂಡು ಮಾಡ್ಬೋದು. ಅದನ್ನು ಹೇಗೆ ಮಾಡೋದು ಅಂತ ನಾನು ಆಲ್ರೆಡಿ ಈ ವಿಡಿಯೋನ ಹಾಕಿದ್ದೀನಿ. ನೋಡಿ, ಈ ರೀತಿಯ ಬಳೆಯನ್ನು ಅಂದರೆ ಕಲರ್ಫುಲ್ ಬಳೆಯನ್ನು ತಗೊಳ್ಳೋದ್ರಿಂದ ನಾನು ವೈಟ್ ದಾರವನ್ನು ತಗೊಂಡಿದ್ದೀನಿ. ಉಲ್ಲನ್ನು ಸಹ ತಗೊಂಡು ಮಾಡ್ಬೋದು ನೀವು, ಅದು ಸಹ ಚೆನ್ನಾಗಿರುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋನ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.